ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ಹೇಗಿದ್ರೆ ಎಲ್ರು? ಚೆನ್ನಾಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿರಿ ನೀವ್ ಹೆಂಗಿದ್ದೀರಾ ಅಂತ. ಹಂಗೆ ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾವಂದ್ರೆ ಇಲ್ಲ, ನಾನ್ ಮಾತ್ರ ಹೋಗ್ತಾ ಇದ್ದೀನಿ. ಅವರೆಲ್ಲ ಎಲ್ಲ ಮಕ್ಳಿಗೆ ಸ್ಕೂಲ್ಗೆ ಹೋಗಿದ್ದಾರೆ. ಇನ್ನ ಬಂದ್ಬಿಟ್ರೆ ಕೋಲಾರ ಅಂತ 1 ಅವರ್ ಜರ್ನಿ ಅಷ್ಟೇನೆ, ಹೋಗ್ಬೋದು ಅಲ್ಲಿಂದ ಕೋಲಾರಮ್ಮ ದೇವಸ್ಥಾನ. ನಾನು ಮತ್ತೆ ಬಂದ್ಬಿಟ್ಟು ತಂಗಿ ಆಗ್ಬೇಕು, ಹಂಗೆ ಅವರಮ್ಮ ಮತ್ತೆ ಮಗಳು, ಯಾರು ಇಲ್ಲ. ನಾನು ವ್ಲಾಗ್ ಅಲ್ಲಿ ಮಾಡಿ ತೋರಿಸ್ತಾ ಇದ್ನಲ್ವಾ, ಚಿಕ್ಕ ಮಗು 6 ಮಂತ್ಸ್ದು 5 ಮಂತ್ಸ್ದು ಅಂತ, ಆ ಹುಡ್ಗಿ ಅವರಮ್ಮ ಮತ್ತೆ ಅವರ ಅಜ್ಜಿ ಅವ್ರ ಜೊತೆನೆ ಹೋಗ್ತಾ ಇದ್ದೀನಿ ನಾನು. ಸೊ ಇನ್ನ ಅಲ್ಲಿ ಹೋದ್ಮೇಲೆ ಎಲ್ಲಿ ಪ್ಲೇಸ್, ಎಲ್ಲಿ ಎಲ್ಲಿಂದ ಬರ್ಬೇಕು, ಹೆಂಗೆ ಏನು ಅಂತ ನಾನು ಕ್ಲಿಯರ್ ಆಗಿ ನಿಮ್ಗೆ ವಿಡಿಯೋದಲ್ಲಿ ತೋರ್ಸ್ಕೊಡ್ತೀನಿ. ಯಾವಾಗಾದ್ರೂ ನಿಮ್ಗೆ ಹತ್ರ ಏನಾದ್ರೂ ಇದ್ರೆ ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ನಾನು ಕ್ಲಿಯರ್ ಆಗಿ ಎಲ್ಲಾ ವಿಡಿಯೋನಲ್ಲಿ ನಿಮ್ಗೆ ತೋರ್ಸ್ಕೊಟ್ಟು ಹೇಳ್ತೀನಿ. ಸೊ ಇನ್ನು ತಡ ಏಕೆ, ನಾವು ಇನ್ನ ಸ್ಟಾರ್ಟ್ ಆಗ್ಬಿಡೋಣ, ಬನ್ನಿ ನಮ್ ಜೊತೆ. ಸೊ ಫ್ರೆಂಡ್ಸ್ ನೋಡಿ ಬಂದ್ಬಿಟ್ವಿ. ಇದು ಬಂದ್ಬಿಟ್ಟು ನಮ್ಮ ಚಿನ್ನದ ನಾಡು ಕೋಲಾರ. ನಾವು ಸ್ಟ್ರೈಟ್ ಆಗಿ ಬಸ್ಸಲ್ಲಿ ಬಂದ್ರೆ ಕೋಲಾರ ಹತ್ರ ಎಂಟ್ರೆನ್ಸ್ ಅಲ್ಲೇ ಸರ್ಕಲ್ ಹತ್ರ ಇಳ್ಬಿಟ್ರೆ ಬೋರ್ಡ್ ಕಾಣಿಸುತ್ತೆ ನಮ್ಗೆ. ಸೊ ಅದೇ ದಾರಿಲೇ ಸ್ಟ್ರೈಟ್ ಆಗಿ ಹೋಗ್ಬೇಕು, ಆ ಕಡೆ ಈ ಕಡೆ ಏನು ಹೋಗಂಗೆ ಇಲ್ಲ, ಸ್ಟ್ರೈಟ್ ದಾರಿನೇ ಇದೆ. ನಾವು ಹೋಗ್ತಾ ಇದೀವಿ ನೋಡಿ, ನಾವು ಸ್ಟ್ರೈಟ್ ದಾರಿನೇ ತೋರಿಸ್ತೀನಿ. ಆ ಕಡೆ ಈ ಕಡೆ ಬೇರೆ ಕಡೆ ಹೋಗೋಷ್ಟೇ ಇಲ್ಲ ಫ್ರೆಂಡ್ಸ್, ಸ್ಟ್ರೈಟ್ ದಾರಿ ಇದೆ ನೋಡಿ ಒಂದ್ಸತಿ. ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಂಗೆ ಅಂಗಡಿಗಳು ನಮ್ಗೆ ಏನೇನ್ ಬೇಕಾಗುತ್ತೆ ಎಲ್ಲಾನು ಇಟ್ಟಿದ್ದಾರೆ. ನಾವು ಮೆಹಂದಿ ತರ ಅಚ್ಚೆ ಹಾಕ್ಸ್ಕೋತೀವಲ್ಲ, ಸೊ ಅದನ್ನು ಸಹ ಎಲ್ಲ ಇಟ್ಟಿದ್ದಾರೆ ನೋಡಿ. ಈ ಕಡೆಗೆ ಒಂದ್ ದೇವಸ್ಥಾನ ಇದೆ, ಅದ್ರ ಪಕ್ಕ ಎದುರುಗಡೆನೆ ಈ ಕಡೆ ಪೂಜೆ ಸಾಮಗ್ರಿಗಳು ಎಲ್ಲ ಅಂಗಡಿಗಳನ್ನ ಇಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ದೇವಸ್ಥಾನ ಇದೆ, ನೋಡ್ಬೋದು ನೀವೂನು. ಈ ಕಡೆ ಬಂದು ಮತ್ತೆ ನೆಕ್ಸ್ಟ್ ಒಂದ್ ದೇವಸ್ಥಾನ ಇದೆ, ಅದು ಮತ್ತೆ ತೋರಿಸ್ತೀನಿ. ಸ್ಟ್ರೈಟ್ ಆಗಿ ನೋಡಿ, ಹಂಗೆ ಅಲ್ಲೇ ಪಕ್ಕದಲ್ಲೇನೆ ರೈಟ್ ಸೈಡ್ ಗೆ ದೇವಸ್ಥಾನ ನೋಡ್ಬೋದು ನೀವು. ಕೋಲಾರಮ್ಮ ದೇವಾಲಯ, kolaramma temple ಅಂತಾನೆ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ನಮ್ಗೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಹೋಗೋದು. ಎಲ್ಲ ಸ್ಟೋನ್ ಅಲ್ಲೇ ಕಟ್ಟಿರೋದು. ಅಂದ್ರೆ ಆಗಿನ ಕಾಲದೆಲ್ಲ ದೇವಸ್ಥಾನಗಳಂತಂದ್ರೇನೆ ಸ್ಟೋನ್ಸ್ ಅಲ್ಲೇ ಹಲವಾರು ದೇವಸ್ಥಾನಗಳಿರುತ್ತೆ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹಂಗೆ ಪೀಸ್ಫುಲ್ ಆಗು ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಮನಸ್ಸಿಗೆ ಶಾಂತಿ ಆಗಿರುತ್ತೆ. ಸೊ ನಾವು ಹೋಗೋದು ದೇವಸ್ಥಾನಗಳಿಗೆ ಮನಃಶಾಂತಿ ಸಿಗ್ಲಿ ಅಂತಾನೆ. ಸೊ ನೋಡ್ಬೋದು, ನಾನ್ ದೇವಸ್ಥಾನ ಎಲ್ಲ ನೋಡ್ತೀನಿ. ಫಸ್ಟ್ ಎಂಟ್ರೆನ್ಸ್ ಹೋಗ್ತಾ ಇದ್ದಂಗನೆ ಸ್ತಂಭ ಇದೆ, ನೋಡ್ಬೋದು ನೀವು.
ನೋಡಿ ಉದ್ದಕ್ಕೆ ಇಲ್ಲಿ ಪೂಜೆ ಮಾಡ್ಕೊಂಡು ಮತ್ತೆ ಹೋಗ್ತಾರೆ. ಹಂಗೆ ಈ ಕಡೆ ಲೆಫ್ಟ್ ಸೈಡ್ಗೆ ನೋಡಿದ್ರೆ ಕೈಕಾಲು ನಾವು ಆಚೆಯಿಂದ ಬಂದಿರ್ತೀವಲ್ವಾ, ಸೊ ಅದಕ್ಕೆ ಅವಾಗ ದೇವ್ರ ಹತ್ರ ಹೋಗ್ಬೇಕು ಅಂತಂದ್ರೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹೋಗೋದಕ್ಕೆ ನಮ್ಗೊಂದು ಆಚಾರ ಇರುತ್ತೆ. ಸೊ ಅದಕ್ಕಂತಾನೆ ಈ ಕಡೆ ಲೆಫ್ಟ್ ಸೈಡ್ಗೆ ಟ್ಯಾಪ್ ಎಲ್ಲ ಇಟ್ಟಿದ್ದಾರೆ, ನೋಡ್ಬೋದು. ತೋರಿಸ್ತೀನಿ ನೋಡಿ ಒಂದ್ಸತಿ. ನೋಡಿ ಈ ಕಡೆ ಎಲ್ಲ ಕೈಕಾಲು ತೊಳ್ಕೊತಾ ಇದ್ದಾರೆ ನೋಡಿ. ಅಂದ್ರೆ ಆಚೆಯಿಂದ ನಾವೆಲ್ಲ ತೊಳ್ಕೊಂಡು ಅದು ಇದು ಮಾತಾಡ್ಕೊಂಡು ಬಂದಿರ್ತೀವಿ. ಸೊ ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ನಾವು ಬಾಯಲ್ಲಿ ನೀರ್ ಹಾಕೊಂಡು ಸ್ವಲ್ಪ ಒಗ್ದ್ಬಿಟ್ಟು ಮತ್ತೆ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗೋದೇ ಒಳ್ಳೇದು ನಮ್ಗೆ. ಅದು ನಮ್ಮ ಆಚಾರ, ನಾವ್ ಹಂಗೆ ಮಾಡ್ಲೇಬೇಕಾಗುತ್ತೆ. ಸೊ ಈ ಕಡೆ ನೋಡಿದ್ರೆ ಹುಂಡಿಯನ್ನ ಇಟ್ಟಿದ್ದಾರೆ, ಅದು ಫೋನ್ ಪೇ ತರ ಮಾಡೋದು, QR code ಅನ್ನ ಇಟ್ಟಿದ್ದಾರೆ. ನಮ್ಗೆ ಆ ದೇವಸ್ಥಾನಕ್ಕೆ ಏನಾದ್ರೂ ಹೆಲ್ಪ್ ಮಾಡ್ಬೇಕು ಅಂತ ಅನ್ಸಿದ್ರೆ ನಾವು ಆ ಗೂಗಲ್ ಪೇಗೆ ಇಲ್ಲಾಂದ್ರೆ ಫೋನ್ ಪೇಗೆ QR ಕೋಡ್ನ ಸ್ಕ್ಯಾನ್ ಮಾಡ್ಬಿಟ್ಟು ಅಮೌಂಟ್ನ ದೇವಸ್ಥಾನಕ್ಕೆ ಹಾಕ್ಬೋದು. ಸೊ ಮತ್ತೆ ಹಂಗೆ ಒಳಗಡೆ ಟೆಂಪಲ್ ಹತ್ರ ಬಂದ್ಬಿಟ್ರೆ ದೇವಸ್ಥಾನಕ್ಕೆ ಎಂಟ್ರಿ ಆದ್ರೆ ಮತ್ತೆ ಇಲ್ಲಿ ಒಂದು ದೇವರಿದ್ದಾರೆ. ಈ ಕಡೆಗೆ ನೋಡಿದ್ರೆ ನಾವು ಪೂಜೆ ಸಾಮಾನ್ ತಗೊಂಡಿರ್ತೀವಲ್ವಾ, ಪೂಜೆ ಸಾಮಾನ್ಗೆ ಅರ್ಚನೆಗೆ ಮತ್ತೆ ತೆಂಗಿನಕಾಯಿ ಹೊಡೆಯೋದಕ್ಕೆ ಅಂತಾನೆ 2 ಟಿಕೆಟ್ ಇಟ್ಟಿರ್ತಾರೆ. ಅದಕ್ಕೆ 10 ರೂಪಾಯಿ ಕೊಟ್ಬಿಟ್ಟು ನಾವು 2 ಟಿಕೆಟ್ ತಗೊಂಡ್ಬಿಟ್ರೆ ಆಯ್ತು. 2 ರೂಪಾಯಿ ಬಂದ್ಬಿಟ್ಟು ತೆಂಗಿನಕಾಯಿ ಒಡೆಯೋದಕ್ಕೆ ಮತ್ತೆ ಅರ್ಚನೆಗೆ ಅಭಿಷೇಕಕ್ಕೆ ಅಂತ ಎಲ್ಲಾನೇ 8 ರೂಪಾಯಿ ಟಿಕೆಟ್ ಇಟ್ಟಿರ್ತಾರೆ ನೋಡಿ. ಅರ್ಚನೆಗೆ 8 ರೂಪಾಯಿ, ತೆಂಗಿನಕಾಯಿ ಒಡೆಯೋದಕ್ಕೆ ಅಂತ 2 ರೂಪಾಯಿ ಕೊಟ್ಟಿರ್ತಾರೆ. ಸೊ ನಾವು ಅದನ್ನ ತಗೊಂಡು ಹೋಗಿ ಅಲ್ಲಿ ಕೊಟ್ರೆ ಅವರು ಪೂಜೆ ಮಾಡಿ ನಮ್ಗೆ ಕೊಡ್ತಾರೆ ನೋಡಿ. ನಾವೇನಾದ್ರೂ ತಂದಿರೋ ಪೂಜೆ ಸಾಮಾನು ಎಲ್ಲ ಪ್ಲೇಟ್ ತಂದಿದ್ರೆ ಒಂದ್ ವೇಳೆ ಆ ಪ್ಲೇಟ್ಗೆಲ್ಲ ಇಟ್ಕೋಬೇಕು ಅಂತಂದ್ರೆ ಈ ತರ ಸೈಡ್ ಅಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲ ಪ್ಲೇಟ್ಗೆ ಇಟ್ಕೊಂಡ್ಬಿಟ್ಟು ಜೋಡಿಸ್ಕೊಂಡು ಆಮೇಲೆ ದೇವ್ರಿಗೆ ಎತ್ಕೊಂಡು ಹೋಗ್ಬೇಕು. ಇವರೆಲ್ಲ ಬಂದ್ಬಿಟ್ಟು ಏನೋ ಅಂದ್ರೆ ಸಂಡೇ ಏನೋ ಒಂದು ದೊಡ್ಡದಾಗಿ ಫಂಕ್ಷನ್ ತರ ಹಬ್ಬ ಮಾಡಿದ್ದಾರೆ, ಅದಕ್ಕೆಲ್ಲ ತುಂಬಾ ಡೆಕೋರೇಷನ್ ಮಾಡಿದ್ದಾರೆ. ನಾವು ಇವತ್ ಬಂದಿದೀವಿ, ಎಲ್ಲ ಅದನ್ನೆಲ್ಲ ತೆಗ್ದ್ಬಿಟ್ಟಿದ್ದಾರೆ. ಬೇರೆ ದೇವಸ್ಥಾನಗಳಲ್ಲೆಲ್ಲ ಹಂಗೆ ಇಟ್ಟಿದ್ದಾರೆ, ತೋರಿಸ್ತೀನಿ. ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಫಸ್ಟ್ ನಾವ್ ಇಲ್ಲಿಗೆ ಬಂದ್ಬಿಟ್ರೆ ನೋಡಿ, ಇಲ್ಲಿ ಮೊಬೈಲ್ ಎಲ್ಲ ಅಲೋ ಇಲ್ಲ ಅಂತ ಬೋರ್ಡೆ ಹಾಕಿದ್ದಾರೆ. ನಾನು ಹೆಂಗಾದ್ರೂ ಮಾಡಿ ದೇವ್ರನ್ನ ತೋರ್ಸ್ಲೇಬೇಕು ನಿಮ್ಗೆ ಅಂತ ಅಂದ್ಬಿಟ್ಟು ಹಂಗೆ ಕದ್ದು ಮುಚ್ಚಿ ದೇವ್ರನ್ನ ಹಂಗೆ ವಿಡಿಯೋ ಎಲ್ಲ ತಗೊಂಡಿದೀನಿ, ನೋಡ್ಬೋದು. దారం తీసుకోవాలనా?
ಬಾ ಮುಂದೆ ಬಾ, ಮುಂದೆ ಬಾ.
దారం కావాలనా?
ಎಷ್ಟು ಬೇಕಮ್ಮ ದಾರ?
తీసుకో.
ಬಾ ಮುಂದೆ ಬಾ, ಮುಂದೆ ಬಾ. ಹೋಗ್ತಮ್ಮ, ಬಾ ಮುಂದೆ ಬಾ ಮುಂದೆ.
ಮತ್ತೆ ಈ ರಂಡ ఆడ కూర్చో రాలే మీరు ముందు రాండి, ఇక్కడ తెలుసుకోవాలని అవుతుంది. యాది భరద్వాజనా? భరద్వాజ్ గోత్రోద్భవస్య జయలక్ష్మి.
ಸಿರಿ ಹಿಡ್ಕಾಸು.
ನೋಡ್ರಲ್ಲ ಎಷ್ಟು ಮಾತ್ರ ದೇವ್ರು ಇಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ದೇವ್ರು ಕೂಡ ನೋಡಿ, ಆ ಹೇರ್ಸ್ ಎಲ್ಲಾರು ರೆಡಿ ಮಾಡಿರೋದು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ನಮ್ ಚಾನೆಲ್ ನ ಮೊದಲನೇದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ನಮ್ಗಿರುತ್ತೆ ಅಂತ ನಾನು ಖಂಡಿತ ಅನ್ಕೋತಾ ಇದೀನಿ. ಇನ್ನು ಹಂಗೆ ಎಲ್ಲ ನಮ್ ಪೂಜೆ ಎಲ್ಲ ಮುಗೀತು, ಪ್ರಸಾದ ಕೊಟ್ರು, ಎಲ್ಲ ತಗೊಂಡ್ ಬಂದು ನಾವು ತಿಂತಾ ಇದೀವಿ, ನೋಡ್ಬೋದು. ಇನ್ನ ಮತ್ತೆ ಹಂಗೆ ಆ ಕಡೆಗೆ ಒಂದು ದೇವಸ್ಥಾನ ಇದೆ, ತೋರಿಸ್ತೀನಿ ಅಂತಂದ್ನಲ್ವಾ, ನೋಡಿ ಇದೇನೆ ಅದು ಬಂದ್ಬಿಟ್ಟು Vinayaka temple. ಇಲ್ಲಿ ಪಕ್ಕದಲ್ಲಿ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ.
ಇಲ್ಲೇ ಸ್ವಾಮಿ ಬೆಳೆಸ್ಬೇಕು. 6 ವಾರ ಮಾಡಿದ್ರೆ ಸಾಕು. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲೇ ಮಾಡಬೇಕು. రావాలప్పా, రావాలి రావాలి.
ఆరు వరకు ఉండాలమ్మా మళ్ళీ
ಇಲ್ಲ.
ಇಲ್ಲಿ ಬಂದ್ಬಿಟ್ಟು ಆ ದೇವ್ರನ್ನ ರೆಡಿ ಮಾಡಿರೋದು ನೋಡಿ, ಎಲ್ಲಾ ಅನಾನಸಲ್ಲೇ ಮಾಡಿದ್ದಾರೆ, ಎಲ್ಲ ಹಾರಗಳು ಪೋನ್ಸಿ ಹಾಕಿದ್ದಾರೆ. ನೋಡೋದಕ್ಕೆ ಕಣ್ಣಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಅದು ರಿಯಲ್ ಆಗಿ ನೋಡ್ಬಿಟ್ರೆ ಅಷ್ಟೇ ಚೆನ್ನಾಗಿದೆ. ಇನ್ನ ಅದೆಲ್ಲ ಮುಗೀತು. ಇನ್ನ ಹಂಗೆ ಬಂದ್ಬಿಟ್ಟು ಇನ್ನೊಂದು ನೆಲಗಂಗಮ್ಮ ದೇವಸ್ಥಾನ ಅಂತ ಇದೆ, ಅದು ನೋಡೋಣ ಅಂತ ಹೋಗ್ತಾ ಇದೀವಿ ಆಟೋದಲ್ಲಿನೇ ನೋಡಿ ನಾವೆಲ್ಲಾನು. ನಾವು ಅಲ್ಲಿ ಕೋಲಾರಮ್ಮ ದೇವಸ್ಥಾನದ ಹತ್ರ ಆಟೋಗಳಿರುತ್ತೆ. ಸೊ ಅದ್ರಲ್ಲಿ ಅವ್ರ ಹತ್ರ ಹೋಗ್ಬಿಟ್ಟು ಈ ತರ ನಾವು ನೆಲಗಂಗಮ್ಮ ದೇವಸ್ಥಾನದ ಹತ್ರ ಹೋಗ್ಬೇಕು ಅಂತ ಕೇಳಿದ್ರೆ 20 ರೂಪಾಯಿ ಇಲ್ಲ 30 ರೂಪಾಯಿ ಕೇಳ್ತಾರೆ. ಅವ್ರು ಕೊಟ್ಬಿಟ್ರೆ ನಮ್ಮನ್ನ ದೇವಸ್ಥಾನದ ಹತ್ರ ಎತ್ಕೊಂಡು ಹೋಗ್ಬಿಟ್ಟು ಇಳಿಸ್ಬಿಡ್ತಾರೆ. ನಾವು ಸ್ಟ್ರೈಟ್ ಅವ್ರ ದೇವಸ್ಥಾನದ ಮುಂದೆನೆ ನಿಲ್ಲಿಸ್ತಾರೆ ನೋಡಿ. ನೋಡಿ, ಸ್ಟ್ರೈಟ್ ಆಗಿ ದೇವಸ್ಥಾನದ ಮುಂದೆನೆ ತಂದು ಆಟೋನ ನಿಲ್ಲಿಸ್ತಾರೆ ನೋಡಿ. ನೆಲಗಂಗಮ್ಮ ದೇವಿಯ ದೇವಸ್ಥಾನ ಇದು ಬಂದ್ಬಿಟ್ಟು. ಇಲ್ಲಿ ನಿನ್ನೆ ಬಂದ್ಬಿಟ್ಟು ನೆಲಗಂಗಮ್ಮ ದೇವಿಯ ಜನ್ಮ ದಿನೋತ್ಸವನ್ನ ಸೆಲೆಬ್ರೇಷನ್ ಮಾಡಿದ್ದಾರೆ ಇಲ್ಲಿ. ನಾವು ಇವತ್ತು ಬಂದಿದೀವಿ, ಸೊ ಅದನ್ನು ನೋಡೋದಕ್ಕೂ ನಮ್ಗೆ ಸಿಕ್ತು. ಇವತ್ತು ದೀಪೋತ್ಸವ ಕೂಡ ನಡೀತಾ ಇದೆ, ನಿಮ್ಗೆಲ್ಲ ತೋರ್ಸ್ಕೊಡ್ತೀನಿ ಅಲ್ಲಿ. ಇಲ್ಲಿ ಬಂದ್ಬಿಟ್ಟು ಆ ಕಡೆ ಈ ಕಡೆ ದೇವ್ರಿಗೆ ಪೂಜೆ ಎಲ್ಲ ಪೂಜೆ ಸಾಮಗ್ರಿಯನ್ನೆಲ್ಲ ಇಟ್ಟಿದ್ದಾರೆ. ಹಂಗೆ ಅವ್ರಿಗೆ ಅಮ್ಮ ಅವ್ರಿಗೆ ಸ್ಯಾರಿ ಏನಾದ್ರು ಇಡ್ಬೇಕು ಅಂತಂದ್ರೆ ಕೂಡ ಅಲ್ಲಿ ಸೀರೆ ಎಲ್ಲ, ಅಂದ್ರೆ ಸೀರೆ ಅಂತ ಇಂತ ಕಲರ್ಸ್ ಎಲ್ಲ ಇಡಲ್ಲ, ಗ್ರೀನ್ ಕಲರು ಹಂಗೆ ರೆಡ್ ಕಲರು ಈ ತರ ಸ್ಯಾರೀಸ್ ಇಟ್ಟಿದ್ದಾರೆ ನೋಡಿ.
ಆ ಕಡೆ ದೀಪಗಳನ್ನ ಬೆಳಗ್ತಾ ಇದ್ರಲ್ಲ, ಸೊ ಅಲ್ಲಿ ಪೂಜಾರಿ ಅವರೇ ಪೂಜೆ ಮಾಡಿ ಕೊಡ್ತಾರೆ ನಮ್ಗೆ. ಹಂಗೆ ಈ ಕಡೆ ಬಂದ್ಬಿಟ್ರೆ ರೈಟ್ ಸೈಡ್ಗೆ ನಾವೇ ಪೂಜೆ ಮಾಡ್ಕೋಬಹುದು. ಈ ಕಡೆ ಬಂದು ನೆಮ್ಮದಿಯಾಗಿ ದೇವ್ರಿಗೆ ಮನಃಶಾಂತಿಯಿಂದ ನಾವು ಪೂಜೆ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಎಲ್ರು ಹಂಗೆ ಪೂಜೆ ಮಾಡ್ಕೋತಾ ಇದ್ದಾರೆ, ದೀಪಗಳನ್ನೆಲ್ಲ ಬೆಳಕೊಂಡು. ದೀಪೋತ್ಸವ ಮಾಡಿದಾರಲ್ಲ, ಸೊ ಆ ದೀಪಗಳನ್ನೆಲ್ಲ ಬೆಳಕೊಂಡು ಹೋಗ್ತಾ ಇದ್ದಾರೆ. ನಾವು ಹಂಗೆ ಬಂದು ಈ ಕಡೆನೆ ಪೂಜೆ ಮಾಡ್ಕೊಂಡು ಹೋಗಿದೀವಿ. ಈ ಕಡೆ ಬಂದ್ರೆ ದೇವ್ರ ಕುಂಕುಮ ಎಲ್ಲ ಇಟ್ಟಿರ್ತಾರೆ, ನೋಡ್ಬೋದು ನೀವು. ಇನ್ನ ಅಲ್ಲಿ ಪೂಜೆ ಎಲ್ಲ ಮುಗೀತು. ಇನ್ನ ಬಂದ್ಬಿಟ್ಟು 2 ಗಂಟೆ ಆಯ್ತು. ಲಂಚ್ ಟೈಮ್ ಹೆಂಗೋ ಆಗೋಯ್ತಲ್ಲ ಅಂತ ಹಂಗೆ ಹೋಟ್ಲ್ಗೆ ಹೋಗಿದ್ದೀವಿ. ಊಟ ಆರ್ಡರ್ ಮಾಡ್ಕೊಂಡು ತಿಂತಾ ಇದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.